ರಾಜ್ಯ ರಾಜಧಾನಿ ಬೆಂಗಳೂರು ಮತ್ತೆ ಟ್ರಾಫಿಕ್ನಿಂದ ಸುದ್ದಿಯಾಗಿದೆ. traffic ಸಿಟಿ ಎಂಬ ಬಿರುದನ್ನ ತನ್ನದಾಗಿಸಿಕೊಂಡಿದೆ. ವಿಶ್ವದಲ್ಲೇ ಅತಿ ಹೆಚ್ಚು ವಾಹನ ದಟ್ಟಣೆ ಇರೋದು ಲಂಡನ್ನಲ್ಲಿ. ಆ ನಂತರದ ಸ್ಥಾನ ಈಗ ಗಾರ್ಡನ್ ಸಿಟಿಗೆ ಸಿಕ್ಕಿದೆ. ಈ ಕುರಿತು ಒಂದು ಕಂಪ್ಲೀಟ್ ರಿಪೋರ್ಟ್ ನೋಡೋಣ ಬನ್ನಿ.
ಟ್ರಾಫಿಕ್ನಲ್ಲಿ ಬೆಂಗಳೂರು ವರ್ಲ್ಡ್ ಫೇಮಸ್. ಲಂಡನ್ ಬಳಿಕ ಬೆಂಗಳೂರಿಗೆ ಎರಡನೇ ಸ್ಥಾನ. IT BT city ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಬೆಂಗಳೂರು ಈಗ ಟ್ರಾಫಿಕ್ನಿಂದ ಕುಖ್ಯಾತಿಗೆ ಒಳಗಾಗಿದೆ. ಬೆಂಗಳೂರಲ್ಲಿ ಹತ್ತು ಕಿಲೋಮೀಟರ್ ಕ್ರಮಿಸಲು ಇಪ್ಪತ್ತೊಂಬತ್ತು ನಿಮಿಷ ಬೇಕಂತೆ. ಡಚ್ ಲೊಕೇಶನ್ ತಂತ್ರಜ್ಞಾನದ ಪರಿಣಿತ ಟಾಮ್ ಟಾಮ್ ಕಂಪನಿ ನಡೆಸಿರುವ ಸಂಚಾರ ಸೂಚ್ಯಂಕದಲ್ಲಿ ಈ ಮಾಹಿತಿ ದೃಢಪಟ್ಟಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಸಂಸ್ಥೆ ಬೆಂಗಳೂರು ನಗರದ ವಿವಿಧ ಕಡೆ ಸರ್ವೆ ಮಾಡಿ ಈ ಅಂಕಿಅಂಶವನ್ನ ಕಲೆ ಹಾಕಿದೆ. ವಿಶ್ವಾದ್ಯಂತ ಎಲ್ಲಾ ಮಹಾನಗರಗಳಲ್ಲೂ ಟಾಮ್ ಟಾಮ್ ಸಂಸ್ಥೆ ಸಮೀಕ್ಷೆ ಮಾಡಿದೆ. ಈ ಸಂಸ್ಥೆಯ ಪ್ರಕಾರ ಲಂಡನ್ ಮಹಾನಗರದಲ್ಲಿ ಅತಿ ಹೆಚ್ಚು ಸಂಚಾರ ದಟ್ಟಣೆ ಆಗುತ್ತಂತೆ. ಎರಡನೇ ಸ್ಥಾನ ಬೆಂಗಳೂರು ಮಹಾನಗರಕ್ಕೆ ಸಿಕ್ಕಿದೆ ಅಂತ ಸಂಸ್ಥೆ ಹೇಳುತ್ತಿದೆ. ಇನ್ನು ಈ ಬಗ್ಗೆ traffic ಸ್ಪೆಷಲ್ ಕಮಿಷನರ್ ಸಲೀಂ ಮಾತನಾಡಿ, traffic ಆಗದಂತೆ ಕ್ರಮ ಕೈಗೊಳ್ತೀವಿ ಅಂದಿದ್ದಾರೆ.
ಸ್ವಲ್ಪ traffic ಸಿಚುವೇಶನ್ ಬಹಳ ಇಂಪ್ರೂವ್ ಆಗಿದೆ ಈಗ. ಪರ್ಟಿಕ್ಯುಲರ್ಲಿ traffic ಫ್ಲೋ ಏನಿದೆ ಮತ್ತು ಜರ್ನಿ ಟೈಮ್ ಏನಿದೆ ಅದು ಕಡಿಮೆ ಆಗಿದೆ. ಸೊ ಅದರಿಂದ ಸ್ವಲ್ಪ traffic ಸುಧಾರಣೆ ಆಗ್ತಾ ಇದೆ. ಮತ್ತು ಅದರ ಜೊತೆಗೆ ನಾವು I T M S ಎಲ್ಲ ಪ್ರಾರಂಭ ಮಾಡಿದ ಮೇಲೆ ಮುಂಚೆ ನಿಂತ್ಕೊಂಡು ಎಲ್ಲ ಕೇಸ್ ಹಾಕ್ತಾ ಇದ್ರು. ಈಗ ಅದನ್ನು ಬಿಟ್ಟು ಜಾಸ್ತಿ ರೆಗ್ಯುಲೇಷನ್ ಮಾಡ್ತಾ ಇರೋದ್ರಿಂದ traffic congestion ಕಡಿಮೆ ಆಗಿದೆ ಮತ್ತು ಜರ್ನಿ ಟೈಮ್ ಏನಿದೆ ಅದು ಸಹ ಕಡಿಮೆ ಆಗಿದೆ.
ಒಟ್ನಲ್ಲಿ ನಗರದಲ್ಲಿ traffic ಜಾಮ್ ಇದೆ ಅನ್ನೋದು ಗೊತ್ತಿರೋ ವಿಚಾರ. ಆದ್ರೆ ವಿಶ್ವದಲ್ಲಿ ಎರಡನೇ ಸ್ಥಾನ ಅಂದ್ರೆ ನಗರದಲ್ಲಿ ವಾಹನ ದಟ್ಟಣೆ, ಮಾಲಿನ್ಯ ಎಷ್ಟಿರಬಹುದು ಅಂತ ಊಹಿಸಿಕೊಳ್ಳಲು ಅಸಾಧ್ಯವಾಗಿದೆ. Ranjan Shirlal, news eighteen, Bengaluru.